ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಐದನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಅಕ್ಕಲಕೋಟದಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಮುಂದಿನ ಹತ್ತನೇ ಭಾಗದಲ್ಲಿ ಕ್ಷೌರಿಕನ ಕಥಾಪ್ರಸಂಗ, ಸನ್ಯಾಸಿಯೋರ್ವನ ಗರ್ವಭಂಗ, ವಾಸುದೇವ ಬಳವಂತರಾಯರು ದೇಶಕ್ಕಾಗಿ ಮಡಿದದ್ದು, ಅಲ್ಲದೆ ಸಮರ್ಥರು ಮಳೆ ತರಿಸಿದ ಪ್ರಸಂಗ, ಶೇಖ್ ನೂರುದ್ದೀನ್ ದರ್ಗಾದಲ್ಲಿ ನಡೆದ ಘಟನೆ, ನಳದುರ್ಗದಲ್ಲಿ ತಹಸೀಲ್ದಾರನ ಕಥಾಪ್ರಸಂಗವೆಂಬ ಹದಿನಾರನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟದಲ್ಲಿ ಇರುವಾಗ ಒಬ್ಬ ಕ್ಷೌರಿಕನು ಅವರಿಗೆ ಕ್ಷೌರ ಮಾಡಲು ಬರುತ್ತಿದ್ದನು. ಅವನು ಸಮರ್ಥರ ಕೈ ಕಾಲು ಬೆರಳುಗಳಿಂದ ಕತ್ತರಿಸಿದ ಉಗುರುಗಳನ್ನು ತಾಯಿತದಲ್ಲಿ ಹಾಕಿ ರೋಗ ರುಜಿನಗಳಿದ್ದವರಿಗೆ ಕೊಡುತ್ತಿದ್ದನು. ಅದಕ್ಕೆ ಅವರವರ ರೋಗಗಳು ಕಡಿಮೆಯಾಗ ಹತ್ತಿದವು. ಹೀಗಿರಲು ಬರಬರುತ್ತಾ ಅವನು ಆ ಉಗುರುಗಳನ್ನು ತುಂಬಿದ ತಾಯಿತಗಳನ್ನು ಹಣಕ್ಕಾಗಿ ಮರಹತ್ತಿದನು. ಆಗ ತಾಯಿತಗಳಿಂದ ಯಾರಿಗೂ ಗುಣ ಬಾರದಾಗಿತ್ತು. ಎಲ್ಲಿಯವರೆಗೆ ಸಮರ್ಥರಲ್ಲಿ ಶ್ರದ್ಧೆ ಹಾಗೂ ಭಕ್ತಿಯಿತ್ತೋ ಅಲ್ಲಿಯವರೆಗೂ ಅದರ ಮಹಿಮೆಯು ತೋರತೊಡಗಿತು. ಯಾವಾಗ ಅದು ವ್ಯಾಪಾರಮಯವಾಯಿತೋ ಆಗ ಅದರ ಮಹಿಮೆಯು ನಿಂತು ಹೋಯಿತು. ಒಮ್ಮೆ ಉತ್ತರ ಪ್ರಾಂತ್ಯಕ್ಕೆ ಸೇರಿದ ಸನ್ಯಾಸಿಯು ಕೆಲ ಸಿದ್ಧಿಗಳೊಂದಿಗೆ ರಸವಿದ್ಯೆ ಹಾಗೂ ಸ್ವರ್ಣ ಅಂದರೆ ಬಂಗಾರ ಯೋಗವನ್ನು ಸಾಧಿಸಿಕೊಂಡು ಅದರಿಂದಾಗಿ ಸಕಲ ಭೋಗ ಭಾಗ್ಯಗಳನ್ನು ಅನುಭವಿಸುತ್ತಾ ಸಂಚಾರ ಕೈಗೊಂಡು ಒಮ್ಮೆ ನಾಸಿಕಕ್ಕೆ ಬರುವನು. ಅಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಶಿಷ್ಯನಾದ ಶ್ರೀ ಗೋಲಫ ಸ್ವಾಮಿ ಹಾಗೂ ಶ್ರೀ ವಾಮನ ಬುವಾರೊಂದಿಗೆ ಚರ್ಚೆಯನ್ನು ಕೈಗೊಳ್ಳಲು ಅವನಿಗೆ ಸೋಲುಂಟಾಗುವುದು. ಅಲ್ಲದೆ ಮಾರನೇ ದಿನ ಅವನು ಬಂಗಾರ ತಯಾರಿಸುವಾಗ ಅದರಿಂದ ಕೇವಲ ಬೂದಿ ದೊರಕುವುದು. ಹೀಗಿರಲು ಅವನು ಸಿಟ್ಟಿನಿಂದ ಶ್ರೀ ಸ್ವಾಮಿ ಸಮರ್ಥರ ನಿಂದೆಯಾಡುತ್ತಾ ಅವರ ಶಿಷ್ಯನ ಮೇಲೆ ದೊಡ್ಡ ಕಲ್ಲೊಂದನ್ನು ಎಸೆಯಲು ಅದು ಅವನಿಗೆ ತಿರುಗಿ ಜೋ ತಿರುಗಿ ಬಂದು ಜೋರಾಗಿ ತಾಗುವುದು. ಆ ಕಲ್ಲಿನ ಜೋರಾದ ಪೆಟ್ಟಿನಿಂದಾಗಿ ಅವನು ಮೂರ್ಛೆ ಹೋಗಿರಲು ಮತ್ತೆ ವಾಮನ ಭುವ ಹಾಗೂ ಗೋರಫ್ ಸ್ವಾಮಿ ಗೋರಫ್ ಸ್ವಾಮಿಯ ಚಿಕಿತ್ಸೆಯಿಂದಾಗಿ ಅವನು ಮತ್ತೆ ಎಚ್ಚರಗೊಳ್ಳುವನು. ಮುಂದೆ ಅವನ ಅಹಂಕಾರವು ಅಡಗಿ ಅವರೀರ್ವರಿಗೆ ಕ್ಷಮೆ ಕೇಳಲು ಅವರೆಲ್ಲರೂ ಕೂಡಿ ಅಕ್ಕಲಕೋಟೆಯತ್ತ ಮಾರ್ಗಸ್ಥರಾಗುವರು. ಹೀಗೆ ಅವರೆಲ್ಲರೂ ಅಕ್ಕಲಕೋಟೆಗೆ ಬರಲು ಶ್ರೀ ಸ್ವಾಮಿ ಸಮರ್ಥರ ದರ್ಬಾರಿನಲ್ಲಿ ಭರ್ಜರಿಯಾಗಿ ಭಜನೆ ನಡೆದಿತ್ತು. ಅತ್ತ ಶ್ರೀ ಸ್ವಾಮಿ ಸಮರ್ಥರು ಒಂದು ಮೂಲೆಯಲ್ಲಿ ಹುಡುಗನಂತೆ ಆಡುತ್ತಲಿದ್ದರು. ಆಗ ಆ ಸನ್ಯಾಸಿಯು ಅವರೆಡೆಗೆ ಸಾಗಿ ಅವರನ್ನು ವಂದಿಸಲು ಗುರುಗಳು ಅವನೆಡೆಗೆ ದುರದುರನೆ ನೋಡುತ್ತಾ, ಎಲ್ಲೋ ಮೂರ್ಖ, ಎಷ್ಟೊಂದು ಗರ್ವ ನಿನಗೆ, ನನ್ನ ಶಿಷ್ಯರ ಮೇಲೆ ಕಲ್ಲು ಎಸೆಯುತ್ತೀಯ, ಅದರ ಪರಿಣಾಮವಾಗಿ ಬಂಗಾರ ಮಾಡಲು ಹೋಗಿ ಬೂದಿ ಬಂದಿತಲ್ಲವೇ, ನಿನಗೆ ಬಂಗಾರ ಬೇಕೋ ನೋಡು ಆ ಗಿಡದ ಕಡೆ ಎನ್ನುತ್ತಾ ಶ್ರೀ ಸಮರ್ಥರು ಅವನನ್ನು ಆ ಗಿಡದ ಕಡೆಗೆ ನೋಡ ಹಚ್ಚಲು ಆ ಪೂರ್ತಿ ಗಿಡವು ಅವನಿಗೆ ಬಂಗಾರವಾಗಿ ಕಾಣುವುದು.
ಅದರಿಂದಾಗಿ ಅವನ ಪೂರ್ತಿ ಗರ್ವ ಇಳಿದವನಾಗಿ ಕ್ಷಮೆ ಕೋರಿ ಗುರುವಿನ ಪಾದದ ಮೇಲೆ ಉರುಳಾಡುವನು. ನಂತರ ಕೃಪಾಸಿಂಧುವಾದ ಶ್ರೀಚರಣರು ಅವನಿಗೆ ಕೃಷ್ಣಾಜಿನ ಹಾಗೂ ಕಾಷಾಯ ವಸ್ತ್ರವನ್ನು ಕೊಟ್ಟು ಮಾಹೂರಗಡಕ್ಕೆ ಹೋಗಿ ಪ್ರಸಿದ್ಧಿಯನ್ನು ಹೊಂದುವವನಾಗು ಎಂದು ಆದೇಶಿಸಿ ಹರಸಿ ಕಳುಹಿಸಿದರು. ವಾಸುದೇವ ಬಳವಂತನೆಂಬುವನು ಆಂಗ್ಲರಲ್ಲಿ ಉದ್ಯೋಗಿಯಾಗಿದ್ದನು. ಇವನು ಕೋಲಾಬಾ ಜಿಲ್ಲೆಯಲ್ಲಿ ಪಸ್ವೇಲದ ಸಮೀಪವಿರುವ ಶಿರ್ದೋಸ್ ಗ್ರಾಮದವನಾಗಿದ್ದನು. ಹೀಗಿರಲು ಒಮ್ಮೆ ಆತನ ತಾಯಿಯು ಅಕಾಲಿಕ ಮರಣಕ್ಕೆ ತುತ್ತಾಗಲು ಅವನು ತನ್ನ ತಾಯಿಯ ಅಂತ್ಯ ಸಂಸ್ಕಾರಕ್ಕೆ ಹೋಗಲು ಆಂಗ್ಲ ಅಧಿಕಾರಿಗೆ ರಜೆ ಕೇಳುವನು. ಅದಕ್ಕೆ ಅವರು ರಜೆ ನೀಡಲಿಲ್ಲ. ಈ ಹೀಗಾಗಿ ಬಹು ನೊಂದುಕೊಂಡ ವಾಸುದೇವನು ತನ್ನ ಹುದ್ದೆಗೆ ರಾಜೀನಾಮೆಯನ್ನಿತ್ತು ಮುಂದೆ ಅವರ ವಿರುದ್ಧ ಸ್ವಾತಂತ್ರ್ಯ ಹೋರಾಟಕ್ಕೆ ಇಳಿಯಲು ನಿಶ್ಚಯಿಸಿದನು. ಅದಕ್ಕೂ ಪೂರ್ವದಲ್ಲಿ ದತ್ತಭಕ್ತನಾದ ಅವನು ಸಾಕ್ಷಾತ್ ದತ್ತಾವತಾರಿಯಾದ ಶ್ರೀ ಸ್ವಾಮಿ ಸಮರ್ಥರಿರುವ ಅಕ್ಕಲಕೋಟೆಗೆ ಬರುವನು. ಅಲ್ಲಿ ಶ್ರೀಗುರುಗಳ ದರ್ಶನ ಮಾಡಿ ತನ್ನ ಖಡ್ಗವನ್ನು ಅವರ ಕೈಗಿತ್ತು ಆಶೀರ್ವದಿಸಿಕೊಡಲು ಪ್ರಾರ್ಥಿಸಿದನು. ಆಗ ಶ್ರೀಗಳು ಆ ಖಡ್ಗವನ್ನು ಬನ್ನಿ ಗಿಡದಲ್ಲಿ ಬಚ್ಚಿಟ್ಟು ಅವನನ್ನು ಕುರಿತು ಅಭಿವಕ್ತೈ, ಇನ್ನೂ ಸಮಯವಿದೆ ಎಂದರು. ಅದಕ್ಕಾಗಿ ಅವನು ಬಹಳ ಹೊತ್ತು ಪ್ರಾರ್ಥಿಸಿದರೂ ಗುರುಗಳು ಅನುಮತಿಸಲಿಲ್ಲ. ಕೊನೆಗೆ ಪ್ರಾರ್ಥಿಸಿ ಸಾಕಾದ ಅವನು ಅವರಿಗೆ ಗೊತ್ತಾಗದಂತೆ ಆ ಖಡ್ಗವನ್ನು ತೆಗೆದುಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಲು ಡಂಗೂರ ಸಾರಿದನು. ಹಲವಾರು ದಿನಗಳವರೆಗೆ ಹೋರಾಟ ಮಾಡಿ ಅನೇಕ ಬ್ರಿಟಿಷರನ್ನು ಕೊಂದನು. ಕೊನೆಗೆ ಬ್ರಿಟಿಷರ ಸೈನ್ಯಕ್ಕೆ ಸೆರೆಸಿಕ್ಕ ವಾಸುದೇವ ಬಳವಂತನನ್ನು ಬ್ರಿಟಿಷ್ ಅಧಿಕಾರಿಗಳು ಅವನಿಗೆ ಏಡನ್ಗೆ ಕಳುಹಿಸುವರು. ಅಲ್ಲಿ ಸಾವಿರದ ಎಂಟುನೂರ ಎಂಬತ್ತ ಮೂರನೇ ಫೆಬ್ರವರಿ ಎರಡನೇ ತಾರೀಕು ಮಾತೃಭೂಮಿಯ ಮಣ್ಣನ್ನು ತರಿಸಿ ತನ್ನ ತಲೆ ಕೆಳಗಿಡಿ ಎನ್ನುವ ತನ್ನ ಕೊನೆ ಬಯಕೆಯನ್ನು ಹೇಳಿ ನೇಣಿಗೆ ಬಲಿಯಾಗುವನು. ಅವನ ಆತ್ಮವು ಶ್ರೀ ದತ್ತನಲ್ಲಿ ಲೀನವಾಗುವುದು. ಒಮ್ಮೆ ಅಕ್ಕಲಕೋಟೆ ಪ್ರಾಂತದೊಳಗೆ ಮಳೆಯ ಅಭಾವವಾಗಿ ಇಳೆಗೆ ಬೀಜ ಹಚ್ಚಲಿಲ್ಲ, ಅತ್ತ ಕುಡಿಯಲೂ ನೀರಿಲ್ಲ. ಆ ಭಾಗದಲ್ಲೆಲ್ಲ ಬರಗಾಲವು ತಲೆದೋರಿ ಜನರಲ್ಲಿ ಹಾಹಾಕಾರವೆದ್ದಿತು. ಹೀಗಿರಲು ಅಕ್ಕಪಕ್ಕದ ಊರಿನವರು ಕೂಡಿಕೊಂಡು ಅನೇಕ ಭಕ್ತರು ಶ್ರೀ ಸ್ವಾಮಿ ಸಮರ್ಥರ ಹತ್ತಿರ ಹೋಗಿ ತಮ್ಮನ್ನು ಕಾಪಾಡಬೇಕೆಂದು ಭಿನ್ನವಿಸಿಕೊಳ್ಳುವರು. ಆಗ ಶ್ರೀ ಸ್ವಾಮಿ ಸಮರ್ಥರು ನಾಳೆ ನಿಮ್ಮ ಊರಿಗೆ ಬರುವುದಾಗಿ ಹೇಳಿ ಅವರನ್ನು ಕಳುಹಿಸಿಕೊಡುವರು. ಅವರೆಲ್ಲ ವಾಪಸ್ಸಾದ ಮೇಲೆ ಮಾರನೇ ದಿನ ಶ್ರೀಗಳು ತನ್ನ ಭಕ್ತರೊಂದಿಗೆ ಚೋಮರ್ ಎಂಬ ಹಳ್ಳಿಯ ಶಿವಾಲಯದಲ್ಲಿ ಹಾಜರಾದರು. ಅವರು ಅಲ್ಲಿನ ಶಿವಲಿಂಗವನ್ನು ದಿಟ್ಟಿಸಿ ನೋಡುತ್ತಾ ಇನ್ನೂ ಏಕೆ ಮಳೆ ಕಳುಹಿಸಿಲ್ಲವೆಂದು ಗರ್ಜಿಸಿದರು. ನಂತರ ಪಕ್ಕದ ಊರಾದ ವಾರಸಂಗ ಎಂಬ ಊರಿಗೆ ಹೋಗಿ ಅಲ್ಲಿನ ಶಿವಾಲಯವನ್ನು ಹೊಕ್ಕು ಆ ವಿಗ್ರಹಗಳ ಕುರಿತು ನಿಮಗೆ ಕಡಲೆಕಾಳು ಬೇಕಾ ಎಂದು ಕೇಳುತ್ತಾ ಆ ಊರಿನ ಜನಗಳಿಂದ ಕಡಲೆಕಾಳು ತರಿಸಿ ಶ್ರೀಗಳು ಆ ದೇವಾಲಯದಲ್ಲಿ ಶಿವ ಪಾರ್ವತಿ ವಿಗ್ರಹಗಳ ಮೇಲೆ ಹಾಕುವರು. ಅಷ್ಟರಲ್ಲಿ ಹೊರಗೆ ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಕರ್ರನೆಯ ಮೋಡ ಕವಿದು ತಾಸರ್ಧವಾಗಿ ಧಾರಾಕಾರವಾಗಿ ಮಳೆಯು ಸುರಿಯ ಹತ್ತಿತು. ಮಾರನೇ ದಿನ ಸುತ್ತಲಿನ ಅನೇಕ ಭಕ್ತರು ಅಕ್ಕಲಕೋಟೆಗೆ ಆಗಮಿಸಿ ಶ್ರೀ ಸ್ವಾಮಿ ಸಮರ್ಥರ ಲೀಲೆಗಳನ್ನು ಹಾಡಿ ಕೊಂಡಾಡಿ ಆ ದಿನ ಅಲ್ಲಿ ಒಂದು ದೊಡ್ಡ ಸಮಾರಂಭವನ್ನೇ ಮಾಡುವರು.
ಇನ್ನೊಂದೆಡೆಗೆ ಅಣ್ಣಾ ಸಾಹೇಬ್ ಪಟವರ್ಧನನು ಪ್ರಸಿದ್ಧ ವೈದ್ಯನಾಗಿದ್ದಂತೆಯೇ ಪ್ರಕಾಂಡ ದೇಶಭಕ್ತನೂ ಆಗಿದ್ದನು. ಅವನು ಸದಾ ಈ ದೇಶವನ್ನು ಬ್ರಿಟಿಷರಿಂದ ಮುಕ್ತಗೊಳಿಸಲು ಹಂಬಲಿಸುತ್ತಿದ್ದನು. ಆದರೆ ಅದು ಹೋರಾಟದಿಂದಲ್ಲ, ಅಹಿಂಸಾ ಹಾಗೂ ಭಕ್ತಿ ಮಾರ್ಗದಿಂದ ಎನ್ನುವುದೇ ಅವನ ಧ್ಯೇಯವಾಗಿತ್ತು. ಅದಕ್ಕಾಗಿ ಅವನು ಸಾಕ್ಷಾತ್ ದತ್ತಾವತಾರಿಯಾದ ಶ್ರೀ ಸ್ವಾಮಿ ಸಮರ್ಥರಿಗೆ ಭಕ್ತಿಪೂರ್ವಕವಾಗಿ ವಂದಿಸಿ ತನ್ನ ಬಯಕೆಯನ್ನು ಗುರುಗಳ ಹತ್ತಿರ ಶ್ರುತಿಪಡಿಸಿದನು. ಅದಕ್ಕೆ ಅವರು, ಇನ್ನು ಅದಕ್ಕೆ ಸಮಯ ಬರಬೇಕು, ಅದಕ್ಕಾಗಿ ನೀನು ಆಳಂದಿಗೆ ಹೋಗಿ ಅಲ್ಲಿರುವ ಶ್ರೀ nrsimha ಸರಸ್ವತಿಯನ್ನು ಸೇವಿಸುವವನಾಗು ಎನ್ನಲು ಅವನು ಹಾಗೆ ಮಾಡುವನು. ಮುಂದೆ ಅವನು ಸಾಧನೆಯಲ್ಲಿ ತೊಡಗಿ ಮೋಕ್ಷ ಸಾಧನೆಯ ಮಾರ್ಗ ಹಿಡಿದು ಉಳಿದ ತನ್ನ ಜೀವನವನ್ನು ಅಲ್ಲೇ ಕಳೆಯುವನು. ಒಮ್ಮೆ ಶ್ರೀ ಸಮರ್ಥರು ಅಕ್ಕಲಕೋಟೆಯಲ್ಲಿನ ಶೇಖ್ ನೂರುದ್ದೀನ್ ದರ್ಗಾದಲ್ಲಿ ಕುಳಿತಿರುವಾಗ ಉತ್ತರ ಕರ್ನಾಟಕದಿಂದ ದಂಪತಿಗಳಿರುವರು ಬಂದು ಗುರುಗಳನ್ನು ಸೇವಿಸ ಹತ್ತಿದರು. ಅತ್ತ ಅದೇ ಸಮಯಕ್ಕೆ ಎಣ್ಣೆ ವ್ಯಾಪಾರಿಯೊಬ್ಬನು ತಾನು ಅತಿ ಬಡವನೆಂದು ಅದರಿಂದಾಗಿ ಸಂಸಾರವನ್ನು ನಡೆಸಲಾರದವನಾಗಿದ್ದೇನೆಂದು ಮೊರೆಯಿಟ್ಟ. ಆತನ ಹೆಂಡತಿಯೂ ಸಹ ತೀರಿ ಹೋಗಿ ಬಹಳ ಕಾಲವಾಗಿತ್ತು. ಆಗ ಶ್ರೀ ಸ್ವಾಮಿಯವರು ಕೊಂಕಣ ಪ್ರಾಂತದಿಂದ ಬಂದಿದ್ದ ಗಂಡ ಹೆಂಡಿರಲ್ಲಿ ಹೆಂಡತಿಯ ಕಡೆಗೆ ನೋಡಿ, ರಿಂಬೆ, ನೀನು ಗತ ಜನ್ಮದಲ್ಲಿ ಈ ಎಣ್ಣೆ ವ್ಯಾಪಾರಿಯ ಹೆಂಡತಿ, ಆತನು ನಿನ್ನ ಗಂಡ. ಆಗ ನಿನಗೆ ಮೂರು ಜನ ಮಕ್ಕಳು, ಅವರೆಲ್ಲರನ್ನೂ ಈಗ ಈತನೇ ಸಾಕುತ್ತಿರುವನು. ಬಹಳ ಬಡತನ ಅನುಭವಿಸುತ್ತಿದ್ದಾನೆ, ಈತನನ್ನು ನಿಮ್ಮ ಹಿಂದೆ ಕರೆದುಕೊಂಡು ಹೋಗಿ ಎಂದು ಆ ಎಣ್ಣೆ ವ್ಯಾಪಾರಿಯನ್ನು ತೋರಿಸಿದರು. ರಿಂಬೆ ಎಂಬ ಹೆಸರು ಆಕೆಯ ಹಿಂದಿನ ಜನ್ಮದಲ್ಲಿನ ಹೆಸರು. ಆ ಮಾತುಗಳನ್ನು ಕೇಳಿ ಆಕೆ ಮತ್ ಹಾಗೂ ಆಕೆಯ ಗಂಡ ಆಶ್ಚರ್ಯಪಟ್ಟರು. ಅಷ್ಟ್ ಇಷ್ಟರಲ್ಲಿ ಶ್ರೀ ಸ್ವಾಮಿಯವರ ಕೃಪೆಯಿಂದ ಆಕೆಗೆ ಹಿಂದಿನ ಜನ್ಮವು ಜ್ಞಾಪಕಕ್ಕೆ ಬಂತು. ತನ್ನ ಹಿಂದಿನ ಜನ್ಮದ ಗಂಡನನ್ನು ನೋಡಿ ನಾಚಿಕೆಯಿಂದ ಆಕೆಯು ತಲೆ ತಗ್ಗಿಸಿಕೊಂಡಳು. ಇಷ್ಟರಲ್ಲಿ ಆ ಎಣ್ಣೆ ವ್ಯಾಪಾರಿಯ ಮಕ್ಕಳು ಅಲ್ಲಿಗೆ ಬಂದರು. ಅವರು ಆಕೆಯನ್ನು ನೋಡುತ್ತಲೇ ಅಮ್ಮ ಎನ್ನುತ್ತಾ ಆಕೆಯ ಸುತ್ತಲೂ ಸೇರಿದರು. ಆಗ ಶ್ರೀಗಳು ಆಕೆಗೆ, ನೀನು ಈ ಎಣ್ಣೆ ವ್ಯಾಪಾರಿಯೊಂದಿಗೆ ಅವನ ಮನೆಗೆ ಹೋಗು, ಅಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಬಣ್ಣ ಹಚ್ಚಿರುವ ಗಡಿಗೆ ಹೂತಿಡ ಗಡಿ ಬಣ್ಣ ಹಚ್ಚಿರುವ ಗಡಿಗೆ ಹೂತಿಡಲಾಗಿದೆ. ಹಿಂದಿನ ಜನ್ಮದಲ್ಲಿ ನೀನು ಅದರ ಕೆಳಗೆ ಬಹಳಷ್ಟು ಧನವನ್ನು ಹುಗಿದಿದ್ದೆ, ಅದನ್ನು ಹೊರತೆಗೆದು ಆತನಿಗೆ ಕೊಟ್ಟು ಬಿಟ್ಟು ತಿರುಗಿ ಇಲ್ಲಿಗೆ ಬಾ ಎಂದರು. ಆಕೆಯು ತನ್ನ ಗಂಡನೊಂದಿಗೂ ಹಾಗೂ ಪೂರ್ವ ಜನ್ಮದವನೊಂದಿಗೂ ಕೂಡಿ ಆ ಮನೆಗೆ ಹೋಗಿ ಅಲ್ಲಿ ಹೂತಿಟ್ಟಿದ್ದ ಧನವನ್ನೆಲ್ಲ ತೆಗೆದು ಅವರಿಗೆ ಕೊಟ್ಟಳು. ಪುನಃ ಎಲ್ಲರೂ ಶ್ರೀಗಳಿಗೆ ಬಂದು ಭಿನ್ನಯಿಸಿಕೊಂಡರು ಭಿನ್ನವಿಸಿಕೊಂಡರು. ಎಣ್ಣೆ ವರ್ತಕನಿಗೂ ಅವನ ಹುಡುಗರಿಗೂ ಧನವು ದೊರೆತಿತ್ತು. ತಮ್ಮ ಬಡತನವು ತೀರಿದೆ ಎಂದು ಸಂತೋಷದಿಂದ ಶ್ರೀ ಸ್ವಾಮಿಯವರಿಗೆ ಭಕ್ತಿಪೂರ್ವಕವಾಗಿ ನಮಿಸಿದರು. ಆಗ ಶ್ರೀ ಸ್ವಾಮಿಯವರು ಆ ಕೊಂಕಣದ ದಂಪತಿಗಳನ್ನು ನೋಡಿ, ಇನ್ನು ನಿಮಗೆ ಮಕ್ಕಳಾಗುತ್ತೆ, ನಿಮ್ಮ ಗ್ರಾಮಕ್ಕೆ ಹೋಗಿ ಎಂದು ಆಶೀರ್ವದಿಸಿದರು. ಅವರು ತಮ್ಮ ಗ್ರಾಮವನ್ನು ತಲುಪಿದರು. ಕೆಲ ಕಾಲಕ್ಕೆ ಅವರಿಗೆ ಮಕ್ಕಳಾದರು. ಪ್ರತಿದಿನವೂ ಅವರು ಶ್ರೀ ಸ್ವಾಮಿಗಳನ್ನು ಸ್ಮರಿಸಿಕೊಳ್ಳುತ್ತಾ ಇರುವರು. ಆ ಎಣ್ಣೆ ವ್ಯಾಪಾರಿಯು ಆತನ ಹುಡುಗರು ಪ್ರತಿದಿನವೂ ಶ್ರೀ ಸ್ವಾಮಿಯವರನ್ನು ದರ್ಶನ ಮಾಡುತ್ತಾ ಸುಖವಾಗಿ ಜೀವಿಸತೊಡಗಿದರು. ನಳದುರ್ಗದಲ್ಲಿ ಶ್ರೀ ಸ್ವಾಮಿಯವರ ಭಕ್ತನೊಬ್ಬನು ತಹಶೀಲ್ದಾರರ ಕಾರ್ಯಾಲಯದಲ್ಲಿ ಗುಮಾಸ್ತನಾಗಿ ಕೆಲಸ ಮಾಡುತ್ತಿದ್ದನು. ಆತನ ಮೇಲಧಿಕಾರಿಯಾದ ತಹಶೀಲ್ದಾರ ಭೈರಾಂಜಿಯು ಪಾರಮ ಪಾರಸಿ ಮತಸ್ಥ. ಆತನು ಆ ಗುಮಾಸ್ತನ ಮೂಲಕ ಶ್ರೀ ಸ್ವಾಮಿಯವರ ಲೀಲೆಗಳನ್ನು ತಿಳಿದುಕೊಂಡು ಶ್ರೀ ಸ್ವಾಮಿಯವರನ್ನು ವಿಮರ್ಶಿಸತೊಡಗಿದನು. ಒಂದು ಸಲ ಆ ಗುಮಾಸ್ತನು ಶ್ರೀ ಸ್ವಾಮಿಯವರ ದರ್ಶನಾರ್ಥವಾಗಿ ಹೋಗಬೇಕೆಂದರೆ ಆತನಿಗೆ ರಜೆಯನ್ನು ಕೊಡಲಿಲ್ಲ. ಮಾರನೆಯ ದಿನದಲ್ಲಿ ಶ್ರೀ ಸ್ವಾಮಿಯವರು ಸ್ವತಃ ನಳದುರ್ಗಕ್ಕೆ ಬಂದರು. ಆತನು ಆಫೀಸಿಗೆ ತಡವಾಗಿ ಬಂದುದನ್ನು ಕುರಿತು ತಹಶೀಲ್ದಾರನು ಕಾರಣವನ್ನು ಕೇಳಿದನು. ಶ್ರೀ ಸ್ವಾಮಿ ಸಮರ್ಥರು ನಳದುರ್ಗಕ್ಕೆ ಬಂದಿದ್ದಾರೆಂದು, ಅವರ ದರ್ಶನಾರ್ಥವಾಗಿ ಹೋಗಿ ಬರುತ್ತಿದ್ದೇನೆಂದು, ಅದರಿಂದಾಗಿ ಸ್ವಲ್ಪ ತಡವಾಗಿದೆ ಎಂದು ಹೇಳಿ ಕ್ಷಮಿಸಬೇಕೆಂದನು. ಆಗ ತಹಶೀಲ್ದಾರನು ತೀವ್ರವಾದ ಕೋಪದಿಂದ ಶ್ರೀ ಸ್ವಾಮಿಯವರನ್ನು ವಿಮರ್ಶಿಸತೊಡಗಿದನು. ಅದಕ್ಕೆ ಆ ಗುಮಾಸ್ತನು ಸಿಟ್ಟಿನಿಂದ, ನಾನು ಈ ಉದ್ಯೋಗವನ್ನಾದರೂ ಬಿಡುತ್ತೇನೆಯಲ್ಲದೆ ನೀವು ಶ್ರೀ ಸ್ವಾಮಿ ಸಮರ್ಥರನ್ನು ನಿಂದಿಸಿದರೆ ಸಹಿಸೆನು. ಮೊದಲು ನೀವೊಂದು ಸಲ ಶ್ರೀ ಸ್ವಾಮಿಯವರನ್ನು ದರ್ಶನ ಮಾಡಿ ನಂತರ ಹೀಗೆ ಮಾತಾಡಲಾರಿರಿ ಎಂದನು. ಆ ತಹಸೀಲ್ದಾರರು ಸ್ವಲ್ಪ ನಿಧಾನಿಸಿ ಆಲೋಚಿಸಿ, ಸರಿ ಹಾಗೆ ಮಾ ಹಾಗೆ ಹೋಗೋಣ ಬಾ ಎಂದು ಅವನನ್ನು ಹಿಂದೆ ಕರೆದುಕೊಂಡು ಶ್ರೀ ಸ್ವಾಮಿಯವರ ದರ್ಶನಕ್ಕೆ ಬಂದರು. ಆತನನ್ನು ನೋಡುತ್ತಲೇ ಶ್ರೀ ಸ್ವಾಮಿಯವರು ಆತನು ಮಾಡಿದ ತಪ್ಪುಗಳನ್ನೆಲ್ಲ ಒಟ್ಟುಗೂಡಿಸಿ ಆತನ ಮುಂದಿಟ್ಟು, ಇವೆಲ್ಲವನ್ನು ಮಾಡುವಂತೆ ನಿನ್ನ ಮತವು ಹೇಳುತ್ತದೆಯೇ ಎಂದು ಕೇಳಿದರು. ತಹಸೀಲ್ದಾರ ಭೈರಾಂಜಿಯು ಶ್ರೀಗಳ ಸರ್ವಜ್ಞತೆಗೆ ಆಶ್ಚರ್ಯಪಟ್ಟು ತನ್ನ ತಪ್ಪುಗಳನ್ನು ತಿಳಿದುಕೊಂಡು ಅವರಲ್ಲಿ ಕ್ಷಮಾಪಣೆಯನ್ನು ಬೇಡಿದನು. ಶ್ರೀ ಸ್ವಾಮಿಗಳು ನಳದುರ್ಗದಲ್ಲಿ ಇರುವಷ್ಟು ದಿನವೂ ಕಾರ್ಯಾಲಯವನ್ನು ಮುಚ್ಚಿಸಿ ಹಗಲು ರಾತ್ರಿಗಳಲ್ಲಿ ಶ್ರೀ ಸ್ವಾಮಿಯ ಸಂಕೀರ್ತನೆಯೊಳಗೆ ಮಗ್ನನಾಗಿದ್ದನು. ಶ್ರೀಗಳಿಗೆ ಆತನು ಅತ್ಯಂತ ಪ್ರೀತಿಯ ಭಕ್ತನಾದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.